ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತು ಮನೆಯಲ್ಲಿ ಗೃಹಿಣಿಯರು ಪಾಪ ಸದಾಕಾಲ ಒಂದು ಕುಟುಂಬದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಗೃಹಿಣಿಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ಮಾತಾ ಪಿತೃ ತಾಯಿ ತಂದೆಗಳಾಗಿರ್ಬೋದು, ಅವರ ಆಶಯ ಒಂದೇ, ನಮ್ಮ ಮನೆಯಲ್ಲಿ ಯಾವಾಗಲೂ ತುಂಬ ಚೆನ್ನಾಗಿರುವಂತಹ ವಾತಾವರಣ ಇರಬೇಕು, ಆರೋಗ್ಯಕರವಾದಂತಹ ಬೆಳವಣಿಗೆ ಇರಬೇಕು, ಎಲ್ಲದರಲ್ಲೂ ಸುಖಮಯವಾದಂತಹ ಜೀವನ ಇರಬೇಕು ಅಂತ ಯೋಚನೆ ಮಾಡೋದು ಸಹಜ. ಹಿರಿಯರಾಗಲಿ ಗೃಹಿಣಿಯರಾಗಲಿ ಮನೆಯಲ್ಲಿ ಅವರು ಯೋಚನೆ ಮಾಡ್ತಕ್ಕಂಥ ಸಹಜ. ಕೆಲವೊಂದು ಬಾರಿ ಹೇಗಾಗ್ತದೆ, ಕೆಲವೊಂದು ಬಾರಿ ಮನೆಯಲ್ಲಿ ಕುಟುಂಬದಲ್ಲಿ ಪಾಪ ತನ್ನ ಪತಿಗೆ ಸದಾ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಂಕಷ್ಟಗಳು ಎದುರಾಗ್ತಾ ಇರುತ್ತೆ. ಅವನು ಮಾಡ್ತಾ ಇರ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಿಗೂ ಅಡ್ಡಿ ಆತಂಕಗಳಾಗ್ತಾ ಇರುತ್ತೆ. ಅವನ ಯಾವುದೇ ಥರದ ಮನೋರಥಗಳು ಯಶಸ್ವಿ ಆಗ್ತಾ ಇರಲ್ಲ. ತುಂಬ ಎಫರ್ಟ್ ಆಗ್ತಾ ಇರ್ತಾನೆ. ಪಾಪ ಗೃಹಿಣಿಯರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಇದಕ್ಕಾಗಿ ಏನು ಮಾಡ್ತಾರೆ, ನಾನಾ ಥರದ ಅಶ್ವತ್ಥಕಟ್ಟೆ ಸುತ್ತಾರೆ, ನವಗ್ರಹಗಳು ಸುತ್ತಾರೆ, ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಪಾಪ ಗೃಹಿಣಿಯರಿಗೆ ಏನಾಗ್ತದೆ, ಗಂಡ, ಮನೆ, ಮಕ್ಕಳು, ಕುಟುಂಬ ಇದೇ ಜೀವನ ಆಗಿರ್ತದೆ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಆಗ್ತಾ ಇಲ್ವಲ್ಲಪ್ಪ ಅಂದ್ಕೊಂಡಿದ್ದು ನಮ್ಮ ಮನೆಯಲ್ಲಿ ಅನ್ನುವಂತಹ ಕೊರಗು ಸದಾ ಕಾಡ್ತಾ ಇರ್ತದೆ. ಇನ್ನು ಕೆಲವು ಕುಟುಂಬಗಳಲ್ಲಿ ಏನಾಗ್ತಾ ಇರ್ತದೆ, ಸಮೃದ್ಧಿಯಾಗಿ ಇರ್ತಾರೆ. ಯಾಕಂದರೆ ಇವತ್ತಿನ ದಿನ ಹೇಗೆ ಹೇಳ್ಬೋದು ಅಂದರೆ, 1000 ದುಡಿಯೋನಿಗೆ ಸಾವಿರದ್ದೇ ಸಮಸ್ಯೆ, ಲಕ್ಷ ದುಡಿಯೋನಿಗೆ ಲಕ್ಷದ್ದೇ ಸಮಸ್ಯೆ, ಕೋಟಿ ದುಡಿಯೋನಿಗೆ ಕೋಟಿದೇ ಸಮಸ್ಯೆ ಅಂದಾಗೆ ಕೆಲವೊಂದು ಕುಟುಂಬಗಳಲ್ಲಿ ಆಸ್ತಿಗಳ ವ್ಯಾಜ್ಯ. ಯಾಕಂದರೆ ಅವ್ರದ್ದೇ ಆಸ್ತಿ ಅವ್ರಿಗೆ ಸಿಗ್ತಾ ಇರಲ್ಲ, ಬರೀ ಅಡ್ಡಿ ಆತಂಕಗಳಾಗ್ತಾ ಇರುತ್ತೆ. ಏನಾದರೂ ಲಿಟಿಗೇಷನ್ ಆಗಿರ್ತದೆ, ಅಥವಾ ಅದನ್ನು ಬರ್ಕೊಡೋದಕ್ಕೆ ಕುಟುಂಬದಲ್ಲೇ ತೊಂದರೆಗಳು ಮಾಡ್ತಾ ಇರ್ತಾರೆ, ಅಥವಾ ಕಾನೂನಾತ್ಮಕವಾದಂತಹ ತಿದ್ದುಪಡಿಗಳಿರ್ತದೆ. ಸೊ ಈ ರೀತಿಯಾದಂಥದ್ದು ಹೋದಾಗೆಲ್ಲ ಬರೀ ಡಿಲೇ ಆಗ್ತಾ ಇರ್ತದೆ, ಮುಂದೂಡುವಂಥದ್ದು ಮುಂದೂಡುವಂಥದ್ದು ಹೀಗಾಗ್ತಾ ಇರ್ತದೆ. ಮತ್ತು ಮದುವೆ ಕೆಲವೊಂದು ಬಾರಿ ಮನೆಯಲ್ಲಿ ವಿವಾಹ ಮಾಡಬೇಕು, ಶುಭ ಕಾರ್ಯಗಳು ನಡಿಬೇಕು, ಪೂಜೆ ಪುನಸ್ಕಾರಿ, ದೇವರು ದಿಂಡ್ರು ಇತ್ಯಾದಿಯಾದಂತಹ ಕಾರ್ಯಗಳನ್ನು ಮಾಡಬೇಕು, ಅಥವಾ ನಮ್ಮ ಕುಲದೈವಕ್ಕೆ ಹೋಗಿ ದೈವಾಚರಣೆಯನ್ನು ಮಾಡ್ಕೊಂಡು ಬರಬೇಕು, ಈ ಥರದ್ದು ನಾನಾ ಥರದ್ದು ಇರ್ತದೆ. ಬಟ್ ಆದರೆ ಏನಾಗ್ತದೆ, ಇವತ್ತು ಮಾಡುವಂಥದ್ದು ನಾಳೆ, ನಾಳೆ ಮಾಡುವಂಥದ್ದು ನಾಡಿದ್ದು, ಹೀಗೆ ಮುಂದೂಡ್ತಾ ಹೋಗ್ತಾ ಇರ್ತದೆ. ಮತ್ತು ಕೆಲವೊಬ್ಬರಿಗಂತೂ ದಟ್ಟ ದರಿದ್ರ ಅನ್ನೋದು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಅವ್ರು ಅಂದ್ಕೊಂಡಿರ್ತಕ್ಕಂಥದ್ದೇ ಒಂದು, ಆಗದೇ ಇನ್ನೊಂದು. ಸದಾ ಅವ್ರು ಏನು ಮಾಡಿದ್ರೂ ಕೂಡ ಆಗ್ತಾನೇ ಇರೋದಿಲ್ಲ. ಪ್ರತಿಯೊಂದು ಕಾರ್ಯಕ್ಕೂ ಕೂಡ ವಿಘ್ನ ಅಂತಕ್ಕಂಥದ್ದು ತಲೆದೋಡ್ಬಿಟ್ಟಿರುತ್ತೆ. ಹೀಗೆ ನಿಮ್ಮ ಜೀವನದ ಸರ್ವತೋಮುಖವಾದಂತಹ ಬೆಳವಣಿಗೆಗಳಿಗೆ, ಅಂದರೆ ಮಕ್ಕಳಿಂದ ಹಿಡಿದು ವಿವಾಹದಿಂದ ಹಿಡಿದು ವ್ಯವಹಾರಗಳಿಂದ ಹಿಡಿದು ಅರ್ಥವ್ಯವಸ್ಥೆಯಿಂದ ಹಿಡಿದು ಸಮಾಜದ ಸ್ಥಿತಿಯಿಂದ ಹಿಡಿದು ಜನ ಗೌರವಿಸುವ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ರೀತಿಯಿಂದನೂ, ಅಂದರೆ ಸರ್ವತೋಮುಖವಾಗಿ ನಿಮ್ಮ ಜೀವನದ ಬೆಳವಣಿಗೆಗೆ ನಾನಾ ರೀತಿಯಾದಂತಹ ಅಡ್ಡಿ, ಆತಂಕ, ಎಡವು, ತೊಂದರೆಗಳು ಬರ್ತಾನೇ ಇದೆ ಅನ್ನುವಂಥದ್ದು. ನೋಡಿ, ಈ ಥರ ಮನುಷ್ಯನಿಗೆ ಬರ್ತಾನೇ ಇದೆ ಅಂದಾಗ ಸಹಜವಾಗಿ ಏನು ಕಾಡ್ತಾ ಇರ್ತದೆ ಮೈಂಡಲ್ಲಿ, ನಮ್ಮ ಜಾತಕದಲ್ಲೇ ದೋಷ ಇದೆಯೇನೋ, ಅಥವಾ ನಮ್ಮ ದರಿದ್ರನೇ ಹಿಂಗಿದೆಯೇನೋ, ನಮ್ಮ ಹಣೆ ಬರನೇ ಹಿಂಗೇನೋ ಅನ್ನುವಂತಹ ಒಂದು ಜಿಜ್ಞಾಸೆಗೆ ಒಳಗಾಗ್ಬಿಡ್ತಾರೆ. ಈ ಥರ ಜಿಜ್ಞಾಸೆಗೆ ಒಳಗಾಗಿ ಎಷ್ಟೋ ಕುಟುಂಬಗಳು ಪ್ರಯತ್ನವನ್ನು ಪಡದೆ ನಿಲ್ಲಿಸ್ಬಿಟ್ಟಿರ್ತಕ್ಕಂತಹ ಉದಾಹರಣೆಗಳಿದೆ. ಯಾಕಂದರೆ ನೋಡಿ, ಹೀಗೆ ಕೆಲವೊಂದು ಕುಟುಂಬಗಳು ಇದೇ ನಮ್ಮ ಹುಣಸೂರು ತಾಲೂಕಿನ ಒಂದು ಕುಟುಂಬ ಬರ್ತದೆ. ಬಂದಂಥ ಕುಟುಂಬ ಅವರ ತಂದೆ ತಾಯಿಯ ಗೋಳಾಟ ನಿಜವಾಗ್ಲೂ ಯಾವ ಶತ್ರುಗೂ ಬೇಡ. ಯಾಕಂದರೆ ಬಾಲ್ಯದಿಂದನೂ ಅವನ ಮಗನ ಬೆಳವಣಿಗೆ ಬಹಳ ಅದ್ಭುತ, ರ್ಯಾಂಕ್ ಸ್ಟೂಡೆಂಟು, ಉತ್ತಮವಾದಂಥ ವ್ಯಕ್ತಿ, ಸ್ಪೋರ್ಟ್ಸಲ್ಲಿ ಫಸ್ಟು ಎಲ್ಲದರಲ್ಲೂ ಕೂಡ, ಮತ್ತು ವಿಶೇಷವಾಗಿ ಅವನ ಒಂದು ವಿದ್ಯಾಭ್ಯಾಸ ದೊಡ್ಡ ಮಟ್ಟದಲ್ಲಾಗಿದೆ. ಆದರೆ ಆ ವ್ಯಕ್ತಿ ಅಂದ್ಕೊಂಡಂತಹ ಕೆಲಸಗಳಾಗ್ತಾ ಇರಲ್ಲ. ಅವನು ತುಂಬ ಎಫರ್ಟ್ ಹಾಕಿ ಕೆಲಸ ನೋಡ್ತಾನೆ, ಆ ಕೆಲಸ ಅವನಿಗೆ ಸಿಗಲ್ಲ. ಅದು ಹಾಳು ಬಿದ್ದೋಗ್ಲಿ, ಪೇರೆಂಟ್ಸರು ಹೇಳಿದ ಪ್ರಕಾರ ಮಾಡೋಕ್ಕೆ ಹೋಗ್ತಾನೆ, ಅದರಲ್ಲೂ ಜಯ ಸಿಗಲ್ಲ. ಸೊ ವಿಶೇಷವಾಗಿ ಅವನಿಗೆ ವಿವಾಹ ಮಾಡೋಕ್ಕೆ ಹೋಗ್ತಾರೆ, ವಿವಾಹದಲ್ಲೂ ಅಡ್ಡಿ ಆಗ್ತಾ ಇರ್ತದೆ. ಮತ್ತು ಅವನು ಏನೋ ಒಂದು ಖರೀದಿ ಮಾಡಬೇಕು ಅಂತಲೇ ಆಗೋದಿಲ್ಲ, ಎಲ್ಲ ಇದೆ, ಆದರೆ ಆ ವ್ಯಕ್ತಿಗೆ ನೆಮ್ಮದಿ. ಈ ಥರದ ತೊಂದರೆಗಳಿಂದ ಆ ಪಾಪ ಹುಡುಗ ನಿತ್ಯ ಎಷ್ಟು ಪಾಸಿಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಂಥ ವ್ಯಕ್ತಿ ಸದಾ ಸೋಲು, ಸದಾ ಹತಾಶೆ, ಸದಾ ಸಂಕಷ್ಟ, ಯಾವುದು ಬರದೇ ಇರತಕ್ಕಂಥ ಇದನ್ನು ಕಂಡು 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 ಆ ವ್ಯಕ್ತಿಗೆ ಜೀವನದ ಮೇಲೆ ಆಸೆನೇ ಅಂತಕ್ಕಂಥದ್ದು ಹೋಗ್ಬಿಡ್ತದೆ. ಸೊ ಈ ರೀತಿಯಾದಂತಹ ಸಂಕಷ್ಟಗಳು ಯಾರಿಗೂ ಬರಬಾರ್ದು ಅಂತಕ್ಕಂಥದ್ದು ನಮ್ಮ ಒಂದು ದೂರದ ಆಲೋಚನೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ ಏನು ಹೇಳ್ತೀವಿ, ಮನೆಯಲ್ಲಿ ಸದಾ ದಟ್ಟ ದರಿದ್ರದ ಛಾಯೆ ನಿಮಗೆ ಆವರಿಸ್ಕೊಂಡಿದೆ ಅಂದರೆ ಕೆಲವು ಸೂಕ್ಷ್ಮಗಳಲ್ಲೇ ಗೊತ್ತಾಗ್ಬಿಡ್ತದೆ. ಹೇಗೆ ಅಂತಂದರೆ, ಮನೆಯಲ್ಲಿ ಮಾಡಿದಂಥ ಆಹಾರಗಳು ಸರಿಯಾಗಿ ಹೋಗುವುದಿಲ್ಲ, ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರೋದಿಲ್ಲ, ಮತ್ತು ಹರುಷ ಅಂತಕ್ಕಂಥದ್ದು ಇರೋದಿಲ್ಲ. ಈ ಎಲ್ಲದಕ್ಕೂ ಮೂಲ ಒಂದು ಉತ್ತಮವಾದಂತಹ ವಾತಾವರಣ. ನೀವು ಅಂದ್ಕೊಂಡಿದ್ದು ಅಂದ್ಕೊಂಡಂಥ ಸಮಯಕ್ಕೆ ಸದಾಕಾಲವಾಗಿ ಆಗ್ತಾ ಇದ್ದರೆ ಅದೊಂದು ಉಲ್ಲಾಸದ ಕ್ಷಣಗಳು ಕ್ರಿಯೇಟ್ ಆಗ್ತಾ ಇರ್ತದೆ, ಪಾಸಿಟಿವ್ ವೇವ್ಸ್ಗಳು ಹೋಗ್ತಾ ಇರ್ತದೆ. ಸೊ ನೀವು ಏನೂ ಅಂದ್ಕೊಂಡಿದ್ದು ಆಗ್ತಾನೇ ಇಲ್ಲ ಅಂದಾಗ ಯಾವುದೇ ಸಮಯದಲ್ಲಾದರೂ ಮನುಷ್ಯನಿಗೆ ತೊಂದರೆಗಳು, ನೋವು, ಸಂಕಷ್ಟಗಳಾಗೋದು ಸಹಜ. ಇಂತಹ ಸಂಕಷ್ಟಗಳಲ್ಲಿ ನೀವು ಬಳಲ್ತಾ ಇದ್ದರೆ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ ವೀಕ್ಷಕರೇ. ಈ ಒಂದು ಮಂತ್ರ ಸ್ವರೂಪವನ್ನು ಸರಿಯಾದ ರೀತಿಯಲ್ಲಿ ನೀವು ಪಾಲನೆ ಮಾಡಿದ್ದೇ ಆದರೆ, ಈ ಒಂದು ಮಂತ್ರ ಸ್ವರೂಪವನ್ನು ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಪಟ್ಟಿದ್ದೇ ಆದರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ. ನೋಡಿ, ಈ ಮಂತ್ರ ಸ್ವರೂಪ ಹೇಗಿದೆ ಅನ್ನುವಂಥದ್ದನ್ನು ನೋಡೋದಾದರೆ, ಈ ಮಂತ್ರದ ವಿಶೇಷವಾದಂಥ ಶಕ್ತಿಯೇ ಅದು. ಸರ್ವ ಮನೋರಥಗಳನ್ನು ಇಚ್ಛಿಸುವಂತಹ ಶಕ್ತಿ ಸಾಮರ್ಥ್ಯ ಈ ಮಂತ್ರಕ್ಕಿದೆ. ಈ ಮಂತ್ರ ಸಾಧನೆಯಿಂದ ನೀವು ಅಂದ್ಕೊಂಡಂತಹ ಕಾರ್ಯ ಅಂದ್ಕೊಂಡಂಥ ಸಮಯಕ್ಕೆ ನೆರವೇರಿಸುವಂತಹ ಸಾಧ್ಯತೆಗಳಿದೆ. ನೀವು ಹೋದಲ್ಲಿ ಜಯ, ಯಶಸ್ಸು, ಕೀರ್ತಿ ನಿಮ್ಮನ್ನು ಬೆನ್ನಟ್ಟಿ ಬರಬೇಕು ಅನ್ನುವಂಥದ್ದಾದರೆ ಈ ಮಂತ್ರ ಸಾಧನೆಯನ್ನು ಮಾಡಿ. ಏನಪ್ಪ ಈ ಮಂತ್ರ ಅಂತಕ್ಕಂಥದ್ದಾದರೆ ಬಹಳ ವಿಶೇಷವಾದಂತಹ ಮಂತ್ರ. ನೀಟಾಗಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಮಂತ್ರ ಸ್ವರೂಪ ಈ ರೀತಿ ಇರ್ತಕ್ಕಂಥದ್ದು ನೋಡಿ. ವಿಶೇಷವಾಗಿ ಓಂ ನಮೋ ಭಗವತೆ ಜಯ ವಿಜಯ ಜುಂಬಯ ಜುಂಬಯ ಮೋಹಯ ಮೋಹಯ ಸರ್ವಸಿದ್ಧಿ ಸಂಪತಿ ಸೌಖ್ಯಂ ಕುರು ಕುರು ಸ್ವಾಹ ಅಂಥೇಳಿ. ನೋಡಿ, ಮಂತ್ರದಲ್ಲೇ ಇದೆ ಸರ್ವವಿಧದ ಸುಖ ಸೌಖ್ಯ ನಮಗೆ ಕೊಡು ಭಗವಂತ ಅನ್ನುವಂತಹ ಒಂದು ಮಂತ್ರ ಇದು. ಈ ಮಂತ್ರ ಸಾಧನೆಯನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡಿದ್ದೆ ಆದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಯಾವ ಒಂದು ವಿಧಾನದಲ್ಲಿ ಇದನ್ನು ಸಾಧನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ತೀನಿ. ಭಾಳ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ, ಭಾಳ ಸುಲಭ. ಈ ಮಂತ್ರವನ್ನು ನಿತ್ಯ ನಿಮ್ಮ ಮನೆಯ ದೇವರ ಚಿತ್ರಪಟದ ಮುಂದೆ, ಸೂಕ್ಷ್ಮವಾಗಿ ತಿಳ್ಕೊಳ್ಳಿ, ನಿತ್ಯ ನಿಮ್ಮ ಮನೆಯ ದೇವರ ಚಿತ್ರಪಟದ ಮುಂದೆ 11 ಬಾರಿ ಪಠನೆ ಮಾಡಿ ಸಾಕು ಪ್ರತಿದಿನ. ಇದು ಯಾಕಂದರೆ ಇದು ಯೂನಿವರ್ಸಲ್, ನೀವು ಎಷ್ಟು ದಿನ ಮಾಡ್ತೀರೋ ಅಷ್ಟು ನಿಮಗೆ ಫಲವನ್ನು ಕೊಡ್ತಕ್ಕಂಥದ್ದು. ಮತ್ತು ನೀವು ಯಾವುದೋ ಕಾರ್ಯಗಳಿಗೆ ಹೋಗ್ಬೇಕಂದ್ರೂ ಇದನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋದರೂ ನಿಮಗೆ ಜಯ ಸಿಗುವಂಥದ್ದು. ಈ ರೀತಿಯಾದಂತಹ ಒಂದು ರೀತಿಯಲ್ಲಿ 11 ಸಾರಿ ಪ್ರತಿನಿತ್ಯ ನಿಮ್ಮ ಮನೆಯ ದೇವರ ಚಿತ್ರಪಟದ ಮುಂದೆ ಮಾಡಿ ನಿಮ್ಮ ಸರ್ವತೋಮುಖವಾದಂತಹ ಮನೋರಥಗಳು ಪ್ರಾಪ್ತಿಯಾಗುತ್ತದೆ. ಮತ್ತು ನೀವು ಹೋದ ಕಡೆ ಜಯ ಯಾವಾಗಲೂ ಸದಾ ನಿಮ್ಮ ಬೆನ್ನಿಂದೆ ಇರ್ತದೆ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸದಾ ಕಷ್ಟದಿಂದ ಬಳಲ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನೀವು ಪುಣ್ಯವನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ದಯಮಾಡಿ ವೀಕ್ಷಕರಿಗೆ ಕೇಳ್ಕೊಳ್ಳೋದು, ವಿಡಿಯೋದಲ್ಲಿ ಬರುವಂಥದ್ದನ್ನು ಸಂಪೂರ್ಣವಾಗಿ ಸಮಚಿತ್ತರಾಗಿ ನೋಡಿ, ಅದನ್ನು ಫಾಲೋಅಪ್ ಮಾಡಿ. ವ್ಯರ್ಥ ಕರೆಯನ್ನು ಮಾಡಿ ಗುರುಗಳೇ ಇದು ಹೇಗೆ ಅದು ಹೇಗೆ ಅನ್ನುವಂತಹ ಪ್ರಶ್ನೆಗಳನ್ನು ದಯಮಾಡಿ ಕೇಳುವುದನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ನೀವು ನಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕು ಅನ್ನೋದಾದರೆ ಮೈಸೂರು ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಒಂದು ಕಚೇರಿ ಸಹ ಲಭ್ಯವಿರ್ತದೆ. ಬರುವ ಮುನ್ನ ದಯಮಾಡಿ ಕರೆ ಮಾಡಿ ನಿಮ್ಮ ಸಮಯವನ್ನು ನಿಗದಿಯನ್ನು ಮಾಡಿಕೊಂಡು ಖಚಿತಪಡಿಸ್ಕೊಂಡು ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.